ಇಂದು ಕಾರ್ಕಳದಲ್ಲಿ ಎಂಎಲ್ಸಿ ಚುನಾವಣೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಆರಂಭವಾಗಿ ಅಜೆಕಾರು ಮತ್ತು ಕಾರ್ಕಳದಲ್ಲಿ ಐದು ಮತಗಟ್ಟೆಗಳಲ್ಲಿ ಚುನಾವಣೆ ನಡೆಯುತ್ತಿದೆ. ಶಿಕ್ಷಕರ ಮತಕ್ಷೇತ್ರದಲ್ಲಿ ಕಾರ್ಕಳದಲ್ಲಿ ಒಂದು ಹಾಗೂ ಅಜೆಕಾರಿನಲ್ಲಿ ಒಂದು ಮತಗಟ್ಟೆಯಲ್ಲಿ ಶಾಂತಿಯುತವಾಗಿ ಮತದಾನ ಆರಂಭವಾಗಿದೆ. ಮತದಾರರು ಬಹಳ ಹುಮ್ಮಸ್ಸಿನಿಂದ ಮತದಾನವನ್ನ ಮಾಡುತ್ತಿದ್ದಾರೆ ಎಂದು ಕಾರ್ಕಳದ ದಂಡಾಧಿಕಾರಿ ನರಸಪ್ಪ ತಹಶೀಲ್ದಾರ್ ಕಾರ್ಕಳ ಪದವಿ ಪೂರ್ವ ಕಾಲೇಜಿನಲ್ಲಿ ಮಾಧ್ಯಮದೊಂದಿಗೆ ಹೇಳಿಕೆಯನ್ನು ನೀಡಿದರು.
ಈ ಒಂದು ಕಾರ್ಕಳ ಎಮ್ ಎಲ್ ಸಿ ಚುನಾವಣೆ ಬಹುತೇಕ ಶಾಂತಿಯುತವಾಗಿ ನಡೆದಿದ್ದು, ಕಾರ್ಕಳ ತಾಲೂಕಿನ ಐದು ಮತಗಟ್ಟೆಗಳಲ್ಲಿ ಆ, ಬೆಳಗ್ಗೆ ಎಂಟು ಗಂಟೆಗೆ ಮತದಾನ ಪ್ರಾರಂಭವಾಗಿದ್ದು, ಆ, ಕ ಅಜಕರ್ ಮತ್ತು ಕಾರ್ಕಳದಲ್ಲಿ ಆ, ಮತದಾನ ನಡೆಯುತ್ತಿದ್ದು, ಆ, ಶಿಕ್ಷಕರ ಮತಕ್ಷೇತ್ರದಲ್ಲಿ ಆ, ಕಾರ್ಕಳದಲ್ಲಿ ಮ್, ಒಂದು ಮತಗಟ್ಟೆ ಮತ್ತು ಅಜಕರ್ನಲ್ಲಿ ಒಂದು ಮತಗಟ್ಟೆಯಲ್ಲಿ ಮತದಾನವಾಗುತ್ತು ವಾಗುತ್ತಿರುವುದು. ಹಾಗೆಯೇ ಆ, ಪದವೀಧರ ಮತಕ್ಷೇತ್ರದಲ್ಲಿ ಆ, ಅಜಕರ್ನಲ್ಲಿ ಒಂದು ಮತಗಟ್ಟೆ ಹಾಗೂ ಕಾರ್ಕಳದಲ್ಲಿ ಎರಡು ಮತಗಟ್ಟೆಗಳಲ್ಲಿ ಬೆಳಗ್ಗೆಯಿಂದ ಮ್, ಮತಗಟ್ಟೆ ಮತದಾನ ಪ್ರಾರಂಭವಾಗಿರುವಂಥದ್ದು.